ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ತಿಂಗಳಿಂದ ಅಥವಾ ಐದಾರು ತಿಂಗಳಿಂದ ದೊಡ್ಡ ಕೋಲಾಹಲ ರಾಜ್ಯ ಬಿಜೆಪಿ ಘಟಕದಲ್ಲಿ ಘಟಕದಲ್ಲಿ ನಡೀತಾನೆ ಇದೆ. ಅದು ಬಿಜೆಪಿ ರಾಜ್ಯ ಅಧ್ಯಕ್ಷರ ಬದಲಾವಣೆಯ ಕುರಿತು ಅನೇಕ ಹಿರಿಯರಲ್ಲಿ ಅನೇಕ ಹಿರಿಯರಲ್ಲಿ ಅಸಮಾಧಾನ ಸ್ಫೋಟಗೊಳ್ತಾನೆ ಇದೆ. ಕೆಲವೊಬ್ರು ಮಾಧ್ಯಮಕ್ಕೆ ಬಂದು ಹೇಳಿಕೆಯನ್ನು ಕೊಡ್ತಾರೆ, ಕೆಲವೊಬ್ರು ಸೈಲೆಂಟ್ ಆಗಿ ಏನೆಲ್ಲ ಮಾಡ್ಬೇಕಲ್ಲ ಅದನ್ನ ಮಾಡ್ತಾನೆ ಇದ್ದಾರೆ. ಹೀಗೆ ವಿಜೇಂದ್ರ ಅವರ ವಿರುದ್ಧ ತಿರುಗಿ ಬಿದ್ದಂತ ಯತ್ನಾಳ್ ಅವರು ಈಗ ದೊಡ್ಡ ಮಟ್ಟದ ಸುದ್ದಿಯಲ್ಲಿದ್ದಾರೆ. ಜೊತೆಗೆ ಹೈಕಮಾಂಡ್ ಕೂಡ ಅವರಿಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಸುಮ್ಮನಾಗಿಸುವ ಪ್ರಯತ್ನವನ್ನ ಮಾಡ್ತಾನೆ ಇದೆ. ಆದರೆ ಸೋ ಕಾಲ್ಡ್ ಹಿಂದೂ ಹುಲಿ from North Karnataka is not silent. Yatnal ಅವರು ಎಷ್ಟೇ ನೋಟಿಸ್ ಬಂದ್ರು, ಯತ್ನಾಳ್ ಅವರಿಗೆ ಎಷ್ಟೇ ನೋಟಿಸ್, ಎಷ್ಟೇ ಖಡಕ್ ಎಚ್ಚರಿಕೆ, ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ಯತ್ನಾಳ್ ಸುಮ್ಮನ ಸುಮ್ಮನಿರುವಂತ ವ್ಯಕ್ತಿ ಅಲ್ವೇ ಅಲ್ಲ. ಅವರು ಪಕ್ಷದಿಂದ ಪಕ್ಷಕ್ಕೆ ಹೋಗಿ ಮತ್ತು ವಾಪಸ್ ಪಕ್ಷಕ್ಕೆ ಬಂದರೂ ಕೂಡ ಅವರು ತಮ್ಮ ಚಾಳಿಯನ್ನು ಬಿಡುವಂತಾರೆ ಎಲ್ಲ. ಜೊತೆಗೆ ಯತ್ನಾಳ್ ಅವರು ವಿಜೇಂದ್ರ ಅವರ ವಿರುದ್ಧ ಮಾತನಾಡಿಸುವುದನ್ನು ನಿಲ್ಲಿಸುವುದು ಇಲ್ಲ ಅನ್ನೋದು ಸದ್ಯದ ಮಟ್ಟಿನ ಅವರ ಸ್ಥಿತಿ ನೋಡಿದಾಗ ಅಥವಾ ಅವರ ವ್ಯಕ್ತಿತ್ವ ನೋಡಿದಾಗ ಅರ್ಥ ಆಗತ್ತೆ. ಇವೆಲ್ಲ ಹಿನ್ನೆಲೆಯಲ್ಲಿ ಅನೇಕ ಹಿರಿಯರು, ಬಿಜೆಪಿ ಅನೇಕ ಹಿರಿಯರು ಒಂದು ಮಾತಾಡ್ತಾ ಇದ್ದಾರೆ, ಹೈಕಮಾಂಡ್ ನೇರ ಎಂಟ್ರಿ ಆಗಬೇಕು, ಹೈಕಮಾಂಡ್ ನೇರ ಎಂಟ್ರಿಯಿಂದ ಈ ಈ ಎರಡು ಬಣಗಳ ನಡುವಿನ ವೈಮನಸ್ಸು, ತಿಕ್ಕಾಟ ಶಮನವಾಗತ್ತೆ. ಇಲ್ಲ ಅಂದ್ರೆ ಇದು ನಾವು ಕಟ್ಟಿದಂತ ಬಿಜೆಪಿ, ಅನೇಕ ಹಿರಿಯರು ಕಟ್ಟಿದಂತ ಬಿಜೆಪಿಗೆ ಸರ್ವನಾಶ ಆಗತ್ತೆ ಅಥವಾ ಬಿಜೆಪಿ ಅಳಿದು ಹೋಗುತ್ತೆ, ಕರ್ನಾಟಕದಲ್ಲಿ ಬಿಜೆಪಿ ಉಳಿಗಾಲ ಇಲ್ವ ಇಲ್ಲ ಅನ್ನುವ ಅನೇಕ ದೊಡ್ಡ ಅಥವಾ ಹಿರಿಯ ನಾಯಕರು ಮಾತಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ವಿಜೇಂದ್ರ ಅವರು ತಾನು ಅಧ್ಯಕ್ಷ ಗಾದಿಯಲ್ಲಿ ಮುಂದುವರಿತೇನೆ ಅಥವಾ ನನ್ನ ತಪ್ಪೇನಿಲ್ಲ ಇಲ್ಲ ಅನ್ನುವ ಮಾತನ್ನು ಹೇಳ್ತಾ ಇದ್ರೆ, ಮತ್ತೊಂದ್ ಕಡೆ ವಿಜೇಂದ್ರ ಅವರ ವಿರೋಧಿ ಆದಂತ ಯತ್ನಾಳ್ ಅವರು ವಿಜೇಂದ್ರ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ ಮತ್ತು ಆರೋಪ ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಕೂಡ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಈ ನಡುವೆ ಈ ನಡುವೆ ಯತ್ನಾಳ್ ಅವರ ವಿರುದ್ಧ ಯತ್ನಾಳ್ ಅವರನ್ನ ಹುಟ್ಟಡಗಿಸಲು, ಯತ್ನಾಳ್ ಅವರ ಆಕ್ರೋಶದ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಯತ್ನಾಳ್ ಅವರನ್ನ ಜೆಡಿಎಸ್ ನಿಂದ ಕರ್ಕೊ ಬಂದಂತ ದೊಡ್ಡ ಮೇಧಾವಿ, ಬಿಜೆಪಿನ ದಕ್ಷಿಣ ಭಾರತದಲ್ಲಿ ಕಟ್ಟಿ ಬೆಳೆಸಿದಂತ ದೊಡ್ಡ ನಾಯಕ, ನಾಲ್ಕು ಬಾರಿ ಮುಖ್ಯಮಂತ್ರಿಯಾದಂತ ಯಡಿಯೂರಪ್ಪನವರು ಈಗ ನೇರವಾಗಿ ಮಗನ ಪರವಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಯತ್ನಾಳ್ ಅವರ ವಿರುದ್ಧವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತು ಯತ್ನಾಳ್ ಅಂತ ಒಬ್ಬ ರಾಜಕಾರಣಿಯನ್ನ ಮಟ್ಟ ಹಾಕ್ಲಿಕ್ಕೆ ಯಡಿಯೂರಪ್ಪ ಅಂತ ದೊಡ್ಡ ರಾಜಕಾರಣಿಯ ಬರಬೇಕಾಯ್ತು. ಹೈಕಮಾಂಡ್ ನಿಂದ ಕೂಡ ಅದು ಸಾಧ್ಯ ಆಗ್ಲಿಲ್ಲ. ಹಾಗಂದ ಮಾತ್ರಕ್ಕೆ ಪುರಸಭೆಯ ಸದಸ್ಯನಾಗಿ ನಾಲ್ಕು ಬಾರಿ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪನವರಿಗೆ ಪಕ್ಷ ಹೇಗೆ ಸಂಘಟನೆ ಮಾಡಬೇಕು, ಪಕ್ಷವನ್ನು ಹೇಗೆ ಮುಂದುವರಿಸ್ಕೊಳ್ಬೇಕು, ಪಕ್ಷದ ಗೆಲುವಿಗೆ ಏನೆಲ್ಲ ಶ್ರಮ ಹಾಕಬೇಕು ಎನ್ನುವುದು ಬಹಳ ಬುದ್ಧಿವಂತಿಕೆಯ ಇರುವಂತ ಯತ್ ಯಡಿಯೂರಪ್ಪನವರಿಗೆ ಅದು ಗೊತ್ತಿದೆ.
ಈಗ ಸದ್ಯ ಕಳೆದ ಎರಡು ವರ್ಷಗಳಿಂದ ಸಕ್ರಿಯ ರಾಜಕಾರಣದಿಂದ ದೂರ ಸರಿದಿರುವಂತ, ವಯೋಸಹಜ ಕಾರಣದಿಂದ ಸಕ್ರಿಯ ರಾಜಕಾರಣದಿಂದ ದೂರ ಸರಿದಿರುವಂತ ಯಡಿಯೂರಪ್ಪನವರು ಸುಮ್ಮನೆ ತಮ್ಮ ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ತಾನೇ ಕಟ್ಟಿ ಬೆಳೆಸಿದಂತ ಪಕ್ಷ ಈ ಸ್ಥಿತಿಗೆ ಬರಲಿಕ್ಕೆ ಸುಖ ಸುಮ್ಮನೆ ನಾಲ್ಕಾರು ಪಕ್ಷಗಳ ಜೊತೆ ಒಡನಾಟ ಇಟ್ಕೊಂಡಂತ ಒಬ್ಬ ವ್ಯಕ್ತಿಯಿಂದ ಹಾಳಾಗಬಾರ್ದು, ಅದು ನಾನು ಕರೆತಂದಂತ ಒಬ್ಬ ವ್ಯಕ್ತಿಯಿಂದ ನಮ್ಮ ಪಕ್ಷ ಹಾಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅನೇಕ ಬಾರಿ ಬುದ್ಧಿ ಮಾತನ್ನು ಹೇಳಿದ್ರು ಕೂಡ ಕೇಳಿದಂತ ಯತ್ನಾಳ್ ಅವರಿಗೆ ಈಗ ಸರಿಯಾದ ಬುದ್ಧಿ ಕಲಿಸ್ಲಿಕ್ಕೆ ಯಡಿಯೂರಪ್ಪನವರ ಎಂಟ್ರಿ ಆಗಿದೆ. ಅದು ಹೈಕಮಾಂಡ್ ಸೂಚನೆ ಮುಖಾಂತರ, ಜೆ ಪಿ ನಡ್ಡಾ ಮತ್ತು ಅಮಿತ್ ಶಾ ಅವರ ಸೂಚನೆ ಮುಖಾಂತರ ಯಡಿಯೂರಪ್ಪನವರೇ ನೀವೇ ಅದಕ್ಕೆ ಒಂದು ಮಂಗಳವನ್ನ ಹಾಡಿ, ನಿಮ್ಮ ಸಲಹೆ ಸೂಚನೆಗೂ ಬಗ್ಗದೇ ಇದ್ರೆ ಈಗಾಗಲೇ ಅವರಿಗೆ ಎರಡನೇ ಬಾರಿ ನೋಟಿಸ್ ಅನ್ನು ಕೊಟ್ಟಾಗಿದೆ. ಅಂದ್ರೆ ಸಾಂಪ್ರದಾಯಿಕವಾಗಿ ನಾವು ಮಾಡಬೇಕಾದಂತ ಕೆಲಸವನ್ನು ಮಾಡಿದ್ದೇವೆ. ಎರಡನೇದಾಗಿ ನೀವು ನಿಮ್ಮ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಿ ಮತ್ತು ಬುದ್ಧಿವಾದನ್ನ ಹೇಳಿ. ಇವೆಲ್ಲವೂ ಆಗದೇ ಇದ್ದ ಪಕ್ಷದಲ್ಲಿ ಅವರನ್ನ ಉಚ್ಚಾಟನೆ ಮಾಡ್ತೇವೆ ಎನ್ನುವ ನೇರವಾದ ಸಂದೇಶವನ್ನು ಜೆ ಪಿ ನಡ್ಡಾ, ಅಮಿತ್ ಶಾ ಅವರು ಯಡಿಯೂರಪ್ಪನಿಗೆ ಹೇಳಿ ಕಳಿಸಿದ್ದಾರೆ. ಯಡಿಯೂರಪ್ಪನವರು ಕೂಡ ಆ ಮುಖಾಂತರ ಈಗ ನೇರವಾಗಿ ಆ ಕಾರ್ಯಕ್ಕೆ ಇಳಿದು ಆಪರೇಷನ್ ಯತ್ನಾಳ್ ಅನ್ನುವ ಒಂದು ಸ್ಟೇಜ್ಗೆ ಬಂದು ನಿಂತಿದ್ದಾರೆ. ಯಡಿಯೂರಪ್ಪನವರು ಸುಖ ಸುಮ್ಮನೆ ಒಬ್ಬರೇ ಬರಲಿಲ್ಲ, ಅವರು ಕೂಡ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಜೊತೆಗೆ ಏನೆಲ್ಲ ಮಾಡಬಹುದು ಎನ್ನುವ ಸಲಹೆಯನ್ನ ಕೇಳ್ಕೊಂಡೇ ಬಂದಿದ್ದಾರೆ. ನೋಡಿ, ಒಬ್ಬ ತಂದೆ ಆದವನು ಮಗನ ಪರವಾಗಿ ಕೆಲಸ ಮಾಡೋದು ಸಹಜ. ಆದರೆ ಯಡಿಯೂರಪ್ಪನವರು ಸುಖ ಸುಮ್ಮನೆ ತಮ್ಮ ಮಗನಿಗೆ ಪಟ್ಟವನ್ನು ಬಿಟ್ಟು ಕೊಡಿ ಅಂತ ದುಂಬಾಲನೆ ಬಿದ್ದಿರಲಿಲ್ಲ. ವಿಜಯೇಂದ್ರ ಅವರ ಹತ್ರ ಪಕ್ಷ ಸಂಘಟನೆಯ ತಾಕತ್ತಿದೆ ಮತ್ತು ಲಿಂಗಾಯತ ಬೆಂಬಲ ಇದೆ ಎನ್ನುವ ಕಾರಣಕ್ಕಾಗಿ ಮತ್ತು ತಾನೇ ನಲವತ್ತು ಐವತ್ತು ವರ್ಷಗಳಿಂದ ಕಟ್ಟಿದ ಪಕ್ಷವನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಸೂಕ್ತ ವ್ಯಕ್ತಿ ಎನ್ನುವ ಹುಡುಕಾಟದಲ್ಲಿದ್ದಾಗ ಯತ್ನಾಳ್ ಅವರ ವಿರುದ್ಧವಾಗಿ ಅಥವಾ ಅನೇಕ ಪಕ್ಷದ ಹಿರಿಯರ ವಿರುದ್ಧವಾಗಿ ಯಡಿಯೂರಪ್ಪನವರೇ ಕಂಡಿದ್ದು ವಿಜಯೇಂದ್ರ ಎನ್ನುವ ಒಬ್ಬ ಸಂಘಟನಾಕಾರ. ಹಾಗಾಗಿ ಪಕ್ಷದ ಹಿತದೃಷ್ಟಿಯಿಂದ ಮಗನನ್ನ ಮುಂದೆ ತರಲು ಅವರು ಪಟ್ಟ ಶ್ರಮ ಇದೆಯಲ್ಲ, ಅದು ಹೇಳತೀರದು. ಈ ನಿಟ್ಟಿನಲ್ಲಿ ಬಿಜೆಪಿ ದಕ್ಷಿಣ ಭಾರತದಲ್ಲಿ ಉಳಿಬೇಕು, ಬೆಳಿಬೇಕು ಮತ್ತು ಇಡೀ ಬಿಜೆಪಿ ಕೂಡ ರಾಷ್ಟ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕಂದ್ರೆ ಅದು ಕರ್ನಾಟಕದಿಂದಲೂ ಸಹಾಯ ಬೇಕಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ರಾಜ್ಯ ಬಿಜೆಪಿಯ ಕಟ್ಟುವಲ್ಲಿ ವಿಜಯೇಂದ್ರ ಅವರ ಬೆಂಬಲ ಇರಬೇಕು, ವಿಜಯ್ ಅವರ ವಿಜಯೇಂದ್ರ ಅವರ ಬುದ್ಧಿವಂತಿಕೆ ಕೂಡ ಬೇಕು ಎನ್ನುವ ದೃಷ್ಟಿಯಲ್ಲಿ ಯಡಿಯೂರಪ್ಪನವರು ವಿಜಯೇಂದ್ರ ಅವರನ್ನ ರಾಜ್ಯದ ರಾಜಕೀಯಕ್ಕೆ ತಂದ್ರು. ಈ ಹಿನ್ನೆಲೆಯಲ್ಲಿ ಅನೇಕರಿಗೆ ಸಮಾಧಾನ ಆಯಿತು, ಈಶ್ವರಪ್ಪನವರಿಗೆ ಸಮಾಧಾನ ಆಯಿತು. ಈಗೀಗ ಮೊನ್ಮೊನ್ನೆ ಶ್ರೀರಾಮುಲು ಅವರು ಬೇಸರಗೊಂಡ್ರು, ಯತ್ನಾಳ್ ಅವರು ಬೇಸರಗೊಂಡ್ರು, ಆರ್ ಅಶೋಕ್, ಸಿ ಟಿ ರವಿ, ಹೀಗೆ ಅನೇಕರು ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಕೂಡ ವಂಶಂ ಪಾರಂಪರ್ಯದ ಮುಂದುವರಿಕೆಯ ಭಾಗ ಎನ್ನುವ ಟೊಂಕದ ಮಾತು ಅಥವಾ ಬಿಂಕದ ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಎಲ್ಲ ಮಾತಿಗೆ ತಲೆ ಕೆಡಿಸಿಕೊಳ್ಳದಂತ ಯಡಿಯೂರಪ್ಪನವರು ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಆದಂತ ಮತ್ತು ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾದಂತ ಕುಮಾರಸ್ವಾಮಿ ಅವರ ಜೊತೆ ಮಾತುಕತೆಯನ್ನು ಆಡಿದ್ದಾರೆ. ಈಗಾಗಲೇ ಸುದೀರ್ಘವಾದ ಮಾತುಕತೆ ಆಡಿ ಯತ್ನಾಳ್ ಅವರನ್ನ ಮಟ್ಟ ಹಾಕ್ಲಿಕ್ಕೆ ಏನೆಲ್ಲ ಮಾಡಬೇಕು ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆಯಿಂದ ರಾಜಕಾರಣ ಹೊಂದಾಣಿಕೆಯಿಂದ ರಾಜಕಾರಣ ಮಾಡಬೇಕಾದ್ರೆ ಜೊತೆಗೆ ನಾವು ಮ್ಯಾಕ್ಸಿಮಮ್ ಸೀಟನ್ನ ಗೆಲ್ಲಬೇಕು, ಸರಿಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಸೀಟನ್ನು ಗೆಲ್ಲಬೇಕಂದ್ರೆ ಅದು ಕಾಂಗ್ರೆಸ್ ಗ್ಯಾರಂಟಿಗಳ ವಿರುದ್ಧ ಹೋರಾಡಿ ನಮ್ಮ ಎರಡು ಪಕ್ಷವನ್ನ ಉಳಿಸ್ಕೊಳ್ಬೇಕು ಎನ್ನುವ ದೃಷ್ಟಿಯಲ್ಲಿ ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿ ಆದಂತ ಕುಮಾರಸ್ವಾಮಿ ಅವರ ಜೊತೆ ಸುದೀರ್ಘವಾದ ಚರ್ಚೆ ಮಾಡಿ ಈ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡ್ತಿದ್ದಂತ ರೆಬಲ್ಗಳನ್ನ ಮಟ್ಟ ಹಾಕ್ಬೇಕು ಎನ್ನುವ ದೃಷ್ಟಿಯಲ್ಲಿ ಸುದೀರ್ಘವಾದ ಮಾತುಕತೆಯನ್ನು ಆಡಿದ್ದಾರೆ. ನಾವು ಉತ್ತರ ಕರ್ನಾಟಕ ಮತ್ತು ಮಲೆನಾಡು ಮತ್ತು ಕರಾವಳಿ ಬೆಲ್ಟನ್ನು ನಾವು ನೋಡ್ಕೊಳ್ತೇವೆ, ನೀವು ಮಂಡ್ಯ ಮೈಸೂರು ಬೆಲ್ಟನ್ನು ನೀವು ನೋಡ್ಕೊಳ್ಬೇಕು. ಈ ದೃಷ್ಟಿಯಲ್ಲಿ ಯಾರ್ಯಾರು ಯಾವ್ಯಾವ ಪಕ್ಷದಿಂದ ನಮ್ಮಿಬ್ಬರ ಪಕ್ಷದಿಂದ ಯಾರ್ಯಾರು ಮುಂದಾಳತ್ವ ವಹಿಸ್ಕೊಳ್ಬೇಕು, ನಮ್ಮ ಮುಂದಾಳತ್ವಕ್ಕೆ ಯಾರಾದ್ರೂ ವಿರೋಧಿ ಆದ್ರೆ ಅವರನ್ನ ಯಾವ ತರ ಮಟ್ಟ ಹಾಕ್ಬೇಕು ಎನ್ನುವ ದೃಷ್ಟಿಯಲ್ಲಿ ಸುದೀರ್ಘವಾದ ಮಾತುಕತೆಯನ್ನು ಮಾಡಿಕೊಂಡು ಈಗ ಯಡಿಯೂರಪ್ಪನವರು ಮಗನ ಪರವಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಯಡಿಯೂರಪ್ಪನವರು ಯಾರನ್ನು ಕೂಡ ಸುಖ ಸುಮ್ಮನೆ ಬೆಳೆಸಿದವರಲ್ಲ. ಆ ಕಾಲದಲ್ಲಿ ಯತ್ನಾಳ್ ಅವರ ಅವಶ್ಯಕತೆ ಇತ್ತು, ಅವರನ್ನ ಜೆಡಿಎಸ್ ಪಕ್ಷದಿಂದ ಕರೆತಂದ್ರು. ಈಗ ವಿಜೇಂದ್ರ ಅವರ ಅವಶ್ಯಕತೆ ಇದೆ ಪಕ್ಷಕ್ಕೆ, ಹಾಗಾಗಿ ಮಗನನ್ನ ಮುಂದೆ ಬಿಟ್ಟಿದ್ದಾರೆ. ಅವರು ಸುಖ ಸುಮ್ಮನೆ ಯಾರಿಗೂ ಕೂಡ ಸುಖ ಸುಮ್ಮನೆ ಆಡಳಿತವನ್ನ ಅಥವಾ ಅಧಿಕಾರವನ್ನ ಕೊಟ್ಟವರಲ್ಲ ಮತ್ತು ಮುಂಚೂಣಿಯಲ್ಲಿ ಇಡಲು ಬಿಟ್ಟವರಲ್ಲ. ಆ ಕಾಲಕ್ಕೆ ಯಾರ ಅವಶ್ಯಕತೆ ಇದೆಯಲ್ಲ ಆ ಅವಶ್ಯಕತೆಯನ್ನು ಬಳಸಿಕೊಂಡವರು. ಒಂದು ಕಾಲದಲ್ಲಿ ಅನಂತಕುಮಾರ್ ಅವರ ಜೊತೆ ಜೋಡೆತ್ತಿನಂತಾರೆ ಬೆಳೆದವರು, ಆನಂತರ ಈಶ್ವರಪ್ಪನವರ ಜೊತೆ ಆ ಪಕ್ಷವನ್ನ ಕಟ್ಟಿದವರು. ಯಾವಾಗ ಯಾವಾಗ ಯಾರ್ಯಾರು ಪಕ್ಷದ ವಿರೋಧ ಚಟುವಟಿಕೆ ಮಾಡಿದ್ರಲ್ಲ ಅವರನ್ನ ಹೇಗೆ ಮೂಲೆಗುಂಪು ಮಾಡಬೇಕೆನ್ನುವ ದೊಡ್ಡ ಬುದ್ಧಿವಂತಿಕೆ ಕೂಡ ಯಡಿಯೂರಪ್ಪನಂತವರ ಸಾಮಾನ್ಯ ಸದಸ್ಯನಿಗೆ ಅಥವಾ ನಾಲ್ಕು ಬಾರಿ ಮುಖ್ಯಮಂತ್ರಿಯಾದ ಯಡಿಯೂರಪ್ಪನಿಗೆ ಅದು ಗೊತ್ತಿದೆ. ಹೀಗಾಗಿ ಈಗ ಯತ್ನಾಳ್ ಅವರು ಸುಮ್ಮನೆ ಇದ್ದರೆ ಅವರಿಗೆ ಒಳಿತು ಎನ್ನುವುದು ಯಡಿಯೂರಪ್ಪನವರ ವಾದ. ಇಲ್ಲ ಅಂದ್ರೆ ಹೈಕಮಾಂಡ್ ಜೊತೆ ಮಾತುಕತೆ ಆದಂತೆ, ಹೈಕಮಾಂಡ್ ಜೊತೆ ಮಾತಾದಂತೆ ಅಥವಾ ಜೆ ಪಿ ನಡ್ಡಾ ಮತ್ತು ಅಮಿತ್ ಶಾ ಅವರ ಜೊತೆ ಮಾತುಕತೆ ಆದಂತೆ ಯಡಿಯೂರಪ್ಪನವರ ನಿರ್ಧಾರ ಒಂದೇ ಮತ್ತು ಯಡಿಯೂರಪ್ಪನವರ ನಿರ್ಧಾರಕ್ಕಾಗಿ ಹೈಕಮಾಂಡ್ ಕಾಯ್ತಾ ಇದೆ. ಈ ಹಿಂದೆ ಅನೇಕ ಬಾರಿ ಹೈಕಮಾಂಡ್ ಹೇಳಿದ್ರು ಕೂಡ ಯಡಿಯೂರಪ್ಪನವರು ಬೇಡ, ಸುಮ್ಮನೆ ಎಲ್ಲರನ್ನು ಒಗ್ಗೂಡಿಸಿಕೊಂಡು ನಾವು ರಾಜಕೀಯ ಪಕ್ಷವನ್ನು ಕಟ್ಟಬೇಕಾಗುತ್ತೆ, ಒಬ್ಬರನ್ನ ಉಚ್ಚಾಟನೆ ಮಾಡಿ, ಒಬ್ಬರನ್ನ ಸಸ್ಪೆಂಡ್ ಮಾಡಿ, ಒಬ್ಬರನ್ನ ಪ್ರಾಥಮಿಕ ಸದಸ್ಯದಿಂದ ಕಿತ್ತಾಕಿದ್ರೆ ಅದು ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಮತ್ತು ವಿರೋಧ ಪಕ್ಷಕ್ಕೆ ಆಹಾರವಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಯಡಿಯೂರಪ್ಪನವರು ಕೂಡ ಹೈಕಮಾಂಡ್ ಮತ್ತು ರಾಜ್ಯ ಅನೇಕ ನಾಯಕರಿಗೆ ಸುಮ್ಮನೆ ಇರುವಂತೆ ಹೇಳಿದ್ರು. ಈ ಹಿಂದೆ ಈಶ್ವರಪ್ಪನವರು ಪಕ್ಷಾಂತ ಪಕ್ಷೇತರವಾಗಿ ಎಲೆಕ್ಷನ್ಗೆ ನಿಂತಾಗ್ಲೂ ಕೂಡ ಯಡಿಯೂರಪ್ಪನವರು ಯಾವುದೇ ಒಂದು ಮಾತನ್ನ ವಿರೋಧವಾಗಿ ಹೇಳಿರಲಿಲ್ಲ. ಯಾಕಂದ್ರೆ ಮತ್ತೊಂದಿನ ಬರುತ್ತೆ, ಯಡಿಯೂರಪ್ಪನವರ ವಿರುದ್ಧವಾಗಿ ಮಾತಾಡಿದ್ರು ಕೂಡ ಮತ್ತೊಂದಿನ ಬರುತ್ತೆ, ಅವರು ಮತ್ತೆ ಪಕ್ಷಕ್ಕೆ ಬರ್ತಾರೆ. ಶ್ರೀರಾಮುಲು ಅವರು ಪಕ್ಷ ಬಿಟ್ಟು ಹೋದಾಗ್ಲೂ ಕೂಡ ಒಂದೇ ಒಂದು ವಿರೋಧ ಹೇಳಿಕೆಯನ್ನು ನೀಡಿರಲಿಲ್ಲ. ಯತ್ನಾಳ್ ಅವರು ಬಾಯಿಗೆ ಬಂದು ಮಾತಾಡಿದ್ರು ಕೂಡ ಯಡಿಯೂರಪ್ಪನವರ ಬಾಯಲ್ಲಿ ಬರ್ತಿದ್ದಂತ ಒಂದೇ ಮಾತಂದ್ರೆ ಇದು ಎಲ್ಲರ ಪಕ್ಷ, ಎಲ್ಲರನ್ನ ಜೊತೆ ಗೂಡಿಸಿಕೊಂಡು ನಾವು ಪಕ್ಷವನ್ನು ಕಟ್ತೇವೆ ಅನ್ನೋ ದೃಷ್ಟಿಯಿಂದ ಅವರು ಮಾತಾಡಿದ್ರು. ಆದ್ರೆ ಎಲ್ಲಾ ಮಾತುಕತೆ, ಎಲ್ಲಾ ವಿರೋಧ ಮತ್ತು ಪರಗಳು ಒಂದು ಹಂತದ ಮೇಲೆ ಹೋದಾಗ ಯಡಿಯೂರಪ್ಪನವರು ಈಗ ಕೆರಳಿದ ಸಿಂಹವಾಗಿದ್ದಾರೆ. ಒಂದು ಕಾಲ ಇತ್ತು ಯಡಿಯೂರಪ್ಪನವರು ಗುಡುಗಿದ್ರೆ ವಿಧಾನಸೌಧ ಅಲ್ಲಾಡತ್ತೆ ಅಂತ. ಹಾಗೆ ಆ ಹಾಗೆ ಗುಡುಕ್ತಿದ್ದಂತೆ ಯಡಿಯೂರಪ್ಪನವರು ಕಾಲಕ್ರಮೇಣ ಸೈಲೆಂಟ್ ಆಗಿದ್ದು ಅವರ ದೌರ್ಬಲ್ಯದಿಂದಲ್ಲ, ಪಕ್ಷವನ್ನ ಬೆಳೆಸಿದ್ದೇವೆ, ಆ ಪಕ್ಷವನ್ನ ಸರಿ ಸಮಾನವಾಗಿ ತಗೊಂಡು ಹೋಗಬೇಕಾದದ್ದು ಯಡಿಯೂರಪ್ಪನವರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಈಗ ನೇರವಾಗಿ ಯಡಿಯೂರಪ್ಪನವರು ಎಂಟ್ರಿ ಕೊಟ್ಟಿದ್ದಾರೆ. ಯಡಿಯೂರಪ್ಪನವರ ಎಂಟ್ರಿಯಿಂದ ಒಂದು ಯತ್ನಾಳ್ ಅವರು ಉಚ್ಚಾಟನೆ ಆಗತ್ತೆ, ಇಲ್ಲ ಯತ್ನಾಳ್ ಅವರು ಸೈಲೆಂಟ್ ಆಗಿರ್ಬೇಕಾಗತ್ತೆ. ಮತ್ತೆ ಯತ್ನಾಳ್ ಅವರು ಏನಾದ್ರೂ ಬಾಲ ಬಿಚ್ಚಿದ್ರೆ ಹೈಕಮಾಂಡ್ ಹೇಳಿದಂತೆ, ಹೈಕಮಾಂಡ್ ಸೂಚನೆಯಂತೆ ಯತ್ನಾಳ್ ಅವರು ಉಚ್ಚಾಟನೆಯಾಗುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ ಅನ್ನೋದು ಈ ಕ್ಷಣದ ವಿಶೇಷ. ನೋಡ್ತಾರೆ Centre Point Kannada YouTube channel.